ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯಲ್ಲಿ ಮಧ್ಯರಾತ್ರಿಯ ಕಳ್ಳರ ಕೈಚಳಕ. ಹುಕ್ಕೇರಿ ಪಟ್ಟಣದಲ್ಲಿ ಕಳ್ಳರ ಕೈಚಳಕ. ಮೂರು ಅಂಗಡಿಗಳ ಶಟರ್ ಕೀಲಿ ಮುರಿದು ಸಿಕ್ಕಷ್ಟು ಹಣ ದೋಚಿ ಪರಾರಿ. ಹುಕ್ಕೇರಿ ಪಟ್ಟಣದ ಮುಖ್ಯ ರಸ್ತೆಗೆ ಪಕ್ಕದ ಮೂರು ಅಂಗಡಿಗಳ ಶಟರ್ ಬೀಗ ಮುರಿದು ಕಳ್ಳರು. ಒಂದೇ ದಿನ ಮೂರು ಅಂಗಡಿಗಳಲ್ಲಿ ಕಳ್ಳರ ಕೈಚಳಕ. ರಾತ್ರಿ ಅಂಗಡಿ ಬಂದ್ ಮಾಡಿ ಬೆಳಿಗ್ಗೆ ಬಾಗಿಲು ತೆರೆಯುವಷ್ಟರಲ್ಲಿ ಕಳ್ಳರ ಹಾವಳಿಗೆ ಹೆಚ್ಚಿದ ಆತಂಕ, ಬೆಚ್ಚಿ ಬಿದ್ದ ಜನ, ಅಂಗಡಿ ಮಾಲೀಕರು. ಅಂಗಡಿ ಮಳಿಗೆಯಲ್ಲಿ ಇಟ್ಟಿದ್ದ ಕಾಣಿಕೆ ಹುಂಡಿ ಕಳ್ಳತನ ಮಾಡಿದ ಚಾಲಾಕಿ ಕಳ್ಳರು. ಯಾವುದೇ ವಸ್ತುಗಳನ್ನು ಕಳ್ಳರು ತೆಗೆದುಕೊಳ್ಳದೆ ಇದ್ದಂಥ ಹಣ ಮಾತ್ರ ಕದ್ದೊಯ್ದಿದ್ದಾರೆಂದು ಅಂಗಡಿ ಮಾಲೀಕರಿಂದ ತಿಳಿದು ಬಂದಿದ್ದು, ಇನ್ನಾದರೂ ರಾತ್ರಿ ಗಸ್ತು ಹೆಚ್ಚಿಸುವುದು, ಕಳ್ಳರ ಮೇಲೆ ನಿಗಾ ಇಡುವ ಮೂಲಕ ಕಳ್ಳತನ ಪ್ರಕರಣಗಳನ್ನು ತಡೆಗಟ್ಟಬೇಕೆಂಬುದು ಸ್ಥಳೀಯ ಜನರ ಆಗ್ರಹ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri. ಇದು ನಿಮ್ಮದ ಅಂಗಡಿ?
ಹ್ಞೂ, ನಮ್ದೇ ರೀ.
ಏನು ಹೆಸರು?
ಸಾದಿಕ್ ರೀ.
ಹಾಂ, ಏನಾಗೈತಿ ಏನ?
ನೀನು ಕಿಲಿ ಹೊಡೆದ್ರಿ, ಇದು ಪಟ್ಟಿ ಡೊಂಕ್ ಮಾಡಿ ಹೋಗಿದಾರೆ ಒಳಗೆ.
ಹೌದಾ? ಏನು ಹೋಗೈತಿ?
ಏನು ಸಾಮಾನು ಇನ್ನೂ ನೋಡಿಲ್ಲ ನಾ ಒಳಗೆ ಏನು
ಏನು ಹೋಗೈತಿ ಅಂತ ಗೊತ್ತಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡಿದ್ರಿ?
ಇಲ್ರಿ, ನಾ ಇಲ್ರಿ, ಕೊಟ್ಟಿಲ್ಲ.
ಹೌದಾ? ಏನು ಆ ರೊಕ್ಕದ ಒಳಗದು ಇಟ್ಟಿರಿ?
ಏನು ರೊಕ್ಕ ಪಕ್ಕ ಹಂಗೇನಿಲ್ರಿ. ಅವು ಜರ ರೊಕ್ಕ ಇತ್ತು, ದೇವ್ರದ್ದು ರೊಕ್ಕ ಇದ್ದು ರೀ. ದೇವ್ರ ರೊಕ್ಕ ರೀ.
ದೇವ್ರದ್ದು ರೊಕ್ಕ.
ಹಾಂ, ಎಷ್ಟಿದ್ದು ಏನು ಗೊತ್ತಿಲ್ಲ ಅದ್ರಾಗ. ನಾವೇನು ನೆನೆ ಸಿಟ್ಟಿದ್ದಿಲ್ಲ.
ಹಾಂ, ಅಂದಾಜು ತುಂಬಿತ್ತ ರೊಕ್ಕ ಅದ?
ಹಾಂ.
ಹೌದಾ? ಈಗ ಒಳಗೆ ನೀವು ಬಾಲ ತೆಗೆದಿಲ್ಲ?
ಏನಾಯ್ತು?
ಡ್ರಾ ಇರ್ತಾರಲ್ಲ, ಅಮೌಂಟ್ ಅದೆಲ್ಲ ಡ್ರಾ ಎಲ್ಲ ಓಪನ್ ಮಾಡಿ ಎಲ್ಲ ಚೆಕ್ ಮಾಡಿದಾರ. ಅದ್ರಾಗ 20 ರುಪೀಸ್, 100 ರುಪೀಸ್ ಇದ್ದು ರೀ, ಮತ್ತೆ ಕಾಯಿನ್ಸ್ ಇದ್ದು, ಅವು ಅಷ್ಟು ಹೋದ.
ಮತ್ತೇನು ಬೇರೆ ಏನು ಉಳಿದಿಲ್ಲ?
ಸಾಮಾನ್ಯ ಎಲ್ಲ ಏನು ಅಳ್ಗ್ಯಾಡಿಲ್ಲ ಎಲ್ಲಿದ್ದು. ಹೆಂಗದ ಹಂಗದ.
ಅಂದಾಜು ಎಷ್ಟು ರಾತ್ರಿನ ಆಗೈತೆ ಅದು?
ನಾ ಬೆಳಗ್ಗೆ 7 ಗಂಟೆಗೆ ಬಂದು ಚೆಕ್ ಮಾಡೀನಿ ಸರ್. ನಾ ಊರಿಗೆ ಹೋಗಿದ್ನಿ. ಊರಿಗೆ ಹೋಗುವಾಗ ಜರ ಏನು ಸಾಮಾನು ಬೇಕಾಗಿದ್ವು ಅದ್ರ ಒಳಗಿನ ನಮ್ಮ ಅಂಗಡಿಯಾಗಿನು. ಚೆಕ್ ಮಾಡಿ ನೋಡೋ ಸಲುವಾಗಿ ಅಂದ್ರೆ ಬರುತ್ತನ ಹಿಂಗಾಗಿದೆ ಸರ್.
ಹೌದಾ? ಇನ್ನ ಆ ಅಂಗಡಿ ಒಂದು ಏನು ಗೊತ್ತಿಲ್ಲ?
ಗೊತ್ತಿಲ್ಲ ಸರ್, ಅವ್ರದ್ದೇನು ಗೊತ್ತಿಲ್ಲ. ಅದು ಒಂದು, ಎರಡು, ಮೂರು ಇವರೆಲ್ಲ ಚೆಕ್ ಮಾಡೀನಿ. ಅದೊಂದು ದೊಡ್ಡದಿತ್ತು, ನಮ್ದೊಂದು ದೊಡ್ಡದಿತ್ತು. ಆನ್ಲೈನ್ ಸೆಂಟರ್ದು ಒಂದು ಇದು ಒಂದು ಕ್ಯಾಪ್ಸ್ ಆಗಿತ್ತು, ಕ್ರ್ಯಾಚ್ ಆಗಿತ್ತು ಅದ. ಅವ್ರಿಗೆ ಕಾಲ್ ಮಾಡಿ ಹೇಳಿದ್ವಿ ಸರ್.